Hi guys, welcome back our YouTube channel. So ಇವತ್ತು ನವರಾತ್ರಿಯ ಎಂಟನೇ ದಿನ ಮಹಾಗೌರಿನ ಪೂಜಿಸ್ತೀವಿ. ಇವತ್ತಿನ ಬಣ್ಣ ಬಂದು ಲೈಟ್ ಗ್ರೀನ್ ಆಗಿರುತ್ತೆ. ಮೊದಲು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಅದಾದಮೇಲೆ ಪ್ರಸಾದ ಮಾಡೋಕ್ಕೆ ಬರ್ತೀನಿ. ಇವತ್ತಿನ ಪ್ರಸಾದ ಬಂದು ಕಾಯಲ್ಲಿ ಏನಾದರೂ ಮಾಡಬೇಕು ಅಂತ, ಸೊ ಅದಕ್ಕೋಸ್ಕರ ನಾನು ಇವತ್ತು ಕಾಯಿ ಬರ್ಫಿನೇ ಮಾಡ್ಕೊಳ್ಳೋಣ ನೈವೇದ್ಯಕ್ಕೋಸ್ಕರ ಅಂತ ಅಂದ್ಕೊಂಡಿದ್ದೀನಿ. ಒಂದು ದೊಡ್ಡದಾದ ಕಾಯಿನ ಫುಲ್ಲು ತುರಿದಿಟ್ಕೊಂಡಿದ್ದೀನಿ, ಒಂದು ಬೌಲ್ಗೆ ಹಾಕ್ಕೊಂಡಿದ್ದೆ. ಸೊ ಒಂದು ಬೌಲ್ ಫುಲ್ಲೂ ಕೂಡ ಕಾಯಿ ತುರಿ ಆಗಿತ್ತು. ಈಗ ಅದನ್ನು ಕಾಯಿ ತುರಿನ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ಆವಾಗ ಈಸಿಯಾಗಿ ಗ್ರೈಂಡ್ ಆಗುತ್ತೆ. ಈಗ ಸ್ವಲ್ಪ ಕಾಯಿ ತುರಿ ದಪ್ಪ ದಪ್ಪ ಇರುತ್ತಲ್ವ, ಗ್ರೈಂಡ್ ಮಾಡಿಕೊಂಡಾಗ ಚಿಕ್ಕ ಚಿಕ್ಕದಾಗುತ್ತೆ. ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಪಾಕನ ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಬಾಣಲಿಗೆ ನಾವು ಒಂದು ಕಪ್ಪಷ್ಟು ನಾನು ಕಾಯಿ ತುರಿನ ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದು ಸಕ್ಕರೆ ಕರಗೋವರೆಗೂ ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ಒಂದು ಪಾ ಒಂದೆಳೆ ಪಾಕ ಬಂದರೆ ಸಾಕಾಗುತ್ತೆ. ಪಾಕ ಅಂತೇನಿಲ್ಲ, ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ. ಈ ಕಾಯಿ ಬರ್ಫಿನ ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಅಡುಗೆ ಬರದೇ ಇರೋರು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಪರ್ಸ್ನಲಿ ನನಗೆ ಕಾಯಿ ಬರ್ಫಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಆವಾಗೆಲ್ಲ ಅಂಗಡೀಲಿ ಸಿಗ್ತಾಯಿತ್ತಲ್ವ, ಸೊ ಅಲ್ಲಿ ತೊಗೊಂಡು ತಿಂತಾಯಿದ್ವಿ. ಸೊ ಇವಾಗ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಪಾಕ ರೆಡಿ ಆದಮೇಲೆ ತುರಿದಿರೋ ಅಂಥ ಕಾಯಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಅದ್ರ ಜೊತೆ ಹೊಂದ್ಕೋಬೇಕು ಕ್ಲೀನಾಗಿ. ಕಾಯಿ ಬರ್ಫಿನ ಮಾಡೋದಕ್ಕೆ ಮಿನಿಮಮ್ ಇಪ್ಪತ್ತು ನಿಮಿಷ ಆದರೂ ಬೇಕಾಗುತ್ತೆ. ಸೊ ಇವಾಗ ಕಾ ಕೈನ ಬಿಡ್ದಲೇ ಸೊ ಮಿಕ್ಸ್ ಮಾಡ್ತಾನೇ ಇರಬೇಕು. ಸೊ ಇವಾಗ ನೀರು ನೀರು ಥರ ಕಾಣಿಸ್ತಿದೆ ಅಲ್ವಾ, ಅದೆಲ್ಲ ಡ್ರೈ ಆಗೋವರೆಗೂ ಕೈ ಬಿಡ್ದಲೇ ಕೈ ಆಡಿಸ್ತಾ ಇರಬೇಕು. ನೀರೆಲ್ಲ ಡ್ರೈ ಆದಮೇಲೆ ಆವಾಗ ಬರ್ಫಿ ರೆಡಿಯಾಗಿದೆ ಅಂತ ಅರ್ಥ. ಸೊ ಇವಾಗ ಅದು ರೆಡಿ ಆಗ್ತಾ ಇರಲಿ. ಒಂದು ಕಡೆ ಒಂದು ಪ್ಲೇಟ್ಗೆ ಒಂದು ಸ್ಪೂನು ತುಪ್ಪನ ಹಾಕ್ಕೊಂಡು ಫುಲ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಪ್ಲೇಟ್ ತುಂಬ. ಸೊ ಮ್ಯಾರಿನೇಟ್ ಮಾಡಿರ್ತೀವಲ್ಲ, ಅದು ಕಚ್ಕೊಳ್ಬಾರದು ಅಂತ ಹೇಳ್ಬಿಟ್ಟು ತುಪ್ಪನ ಸವರ್ಕೊಳ್ತಾ ಇದ್ದೀನಿ. ಇವಾಗ ಈ ಮಿಶ್ರಣಕ್ಕೆ ಇವಾಗ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಕೆಡೋದಿಲ್ಲ, ಹಾಗೆ ಗಟ್ಟಿನೂ ಕೂಡ ಹಾಕೋ ಆಗೋದಿಲ್ಲ, ಸಾಫ್ಟಾಗೇ ಇರುತ್ತೆ. ಈಗ ಪ್ಲೇಟ್ಗೆ ತುಪ್ಪ ಹಚ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ಕಾಯಿನ ಹಾಕ್ಕೊಂಡು ಫುಲ್ ಕ್ಲೀನಾಗಿ ಒತ್ತದಂಗೆ ಪ್ಲೇಟ್ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪೂನಿಗೇನಾದರೂ ಕಾಯಿ ಎಲ್ಲ ಅಂಟ್ಕೋತಾ ಇದೆ ಅಂತ ಹೇಳಿದ್ರೆ ಆ ಸ್ಪೂನ್ಗೆ ತುಪ್ಪ ಹಾಕ್ಕೊಂಡು ಒತ್ತೋದ್ರಿಂದ ಅದು ಅಂಟ್ಕೊಳ್ಳೋದ್ರಿಲ್ಲ. ಇವಾಗ ಬಿಸಿಯಾಗಿದ್ದಾಗಲೇ ನಾವು ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಗಟ್ಟಿ ಆದಮೇಲೆ ಕಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಗಟ್ಟಿ ಆಗುತ್ತೆ. ಬರೀ ಮೂರೇ ಪದಾರ್ಥಗಳಿಂದ ನಾವು ಎಷ್ಟು ಹೆಲ್ತಿಯಾಗಿ ಆ್ಯಂಡ್ ಈಸಿಯಾಗಿ ಕಾಯಿ ಬರ್ಫಿನ ಮನೆಯಲ್ಲೇ ಮಾಡ್ಕೊಳ್ಬೋದಲ್ವ. ನವರಾತ್ರಿ ಎಂಟನೇ ದಿನ ನಮ್ಮನೆ ಮಹಾಗೌರಿಗೆ ಕಾಯಿ ಬರ್ಫಿ ಇವತ್ತು ನೈವೇದ್ಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ? ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Tata, bye, thank you all.